MAHABHARATA – ಭಾಗ 5. ಧೃತರಾಷ್ಟ್ರ, ಪಾಂಡು ಮತ್ತು ವಿದುರ ಜನನ. ವಿಚಿತ್ರವೀರ್ಯನ ಅಕಾಲಿಕ ಮರಣದ ನಂತರ ಹಸ್ತಿನಾಪುರದ ಅರಮನೆ ಮೌನದಲ್ಲಿ ಮುಳುಗಿತು. ರಾಜನಿಲ್ಲ, ಉತ್ತರಾಧಿಕಾರಿಯಿಲ್ಲ. ಕುರುವಂಶ ಅಳಿವಿನ ಅಂಚಿನಲ್ಲಿ ನಿಂತಿತು. ಭೀಷ್ಮ ಎಲ್ಲವನ್ನೂ ನೋಡುತ್ತಿದ್ದ, ಆದರೆ ಪ್ರತಿಜ್ಞೆಯಿಂದ ಬಂಧಿಯಾಗಿದ್ದ. ಮಹಾರಾಣಿ ಸತ್ಯವತಿ ತನ್ನ ಜೀವನದಲ್ಲಿ ಇರದ ಭಯವನ್ನು ಅನುಭವಿಸಿದಳು. ಕುರುವಂಶ ಮುಕ್ತಾಯವಾದರೆ ಭೀಷ್ಮನ ತ್ಯಾಗ ವ್ಯರ್ಥವಾಗುತ್ತದೆ. ಅವಳ ಮನಸ್ಸು ಒಂದು ತೀರ್ಮಾನಕ್ಕೆ ಬಂತು. ಪುರಾತನ ಕಾಲದಲ್ಲಿ ಒಂದು ಪದ್ಧತಿಯಿತ್ತು, ನಿಯೋಗ. ರಾಜವಂಶ ಉಳಿಯಬೇಕಾದರೆ ಋಷಿಯೊಬ್ಬನಿಂದ ಸಂತಾನ ಪಡೆಯುವ ಸಂಪ್ರದಾಯ. ಆ ಕ್ಷಣದಲ್ಲಿ ಸತ್ಯವತಿಯ ನೆನಪಿಗೆ ಬಂದವನು ವೇದವ್ಯಾಸ. ಕಾಡಿನಿಂದ ಒಬ್ಬ ಮಹರ್ಷಿ ಬಂದನು. ಕಪ್ಪು ವರ್ಣ, ಘನ ದಾಡಿ, ಆಳವಾದ ಕಣ್ಣುಗಳು. ಅವನು ವೇದಗಳನ್ನು ಸಂಗ್ರಹಿಸಿದವನು. ಭವಿಷ್ಯದ ಮಹಾಕಾವ್ಯವನ್ನು ಬರೆದವನು ಅವನೇ, ವೇದವ್ಯಾಸ. ಸತ್ಯವತಿ ಹೇಳಿದಳು, ಕುರುವಂಶ ಉಳಿಯಬೇಕು ಮಗನೇ, ನಿಯೋಗಕ್ಕೆ ನೀನು ಸಹಾಯ ಮಾಡಬೇಕು. ವೇದವ್ಯಾಸ ಹೇಳಿದನು, ಇದು ವಿಧಿಯ ಆಟ, ನಾನು ಸಿದ್ಧನಿದ್ದೇನೆ. ಭೀಷ್ಮ ಮೌನವಾಗಿ ತಲೆಬಾಬಿದ. ಮೊದಲಿಗೆ ರಾಣಿ ಅಂಬಿಕಾಳನ್ನು ಕರೆಸಲಾಯಿತು. ಆ ರಾತ್ರಿ ಅರಣ್ಯದ ವಾಸನೆ, ಋಷಿಯ ದರ್ಶನ. ಅಂಬಿಕಾ ಭಯದಿಂದ ಕಣ್ಣು ಮುಚ್ಚಿಕೊಂಡಳು. ಆ ಭಯದ ಫಲವಾಗಿ ಜನಿಸಿದ ಮಗು ಕಣ್ಣು ಕಾಣದ ಧೃತರಾಷ್ಟ್ರ. ಅವನು ಬಲಿಷ್ಠನಾಗಿದ್ದ, ಆದರೆ ಅಂಧನಾಗಿದ್ದ. ಅರಮನೆ ಮೌನದಲ್ಲಿತ್ತು. ಮುಂದಿನ ರಾತ್ರಿ ಅಂಬಾಲಿಕಾಳನ್ನು ಕರೆಸಲಾಯಿತು. ಆದರೆ ಅವಳು ಋಷಿಯನ್ನು ನೋಡಿ ಹೆದುರಿದ್ದಳು, ಶಕ್ತಿ ಕಳೆದುಕೊಂಡಳು. ಆ ದುರ್ಬಲತೆಯ ಫಲವಾಗಿ ಜನಿಸಿದ ಮಗು ಬಿಳಿ ಬಣ್ಣದ, ದುರ್ಬಲ ದೇಹ ಹೊಂದಿರುವ ಪಾಂಡು. ಆದರೆ ಅವನಲ್ಲಿ ರಾಜನ ಧೈರ್ಯ ಮೆಂಚುತ್ತಿತ್ತು. ಸತ್ಯವತಿ ಸಂತೃಪ್ತಳಾಗಲಿಲ್ಲ. ಇನ್ನೊಬ್ಬ ಮಗ ಬೇಕು, ಪೂರ್ಣವಾದವನು. ಅವಳು ದಾಸಿಯನ್ನು ಕಳುಹಿಸಿದಳು. ಆ ದಾಸಿ ಭಯಪಡಲಿಲ್ಲ, ಕಣ್ಣು ಮುಚ್ಚಲಿಲ್ಲ, ಶ್ರದ್ಧೆಯಿಂದ ಸೇವೆ ಮಾಡಿದಳು. ಅದರ ಫಲವಾಗಿ ಜನಿಸಿದ ಮಗು ವಿದುರ. ಜ್ಞಾನದಲ್ಲಿ ಶ್ರೇಷ್ಠ, ಧರ್ಮದಲ್ಲಿ ಶುದ್ಧ. ಆದರೆ ದಾಸಿಯ ಮಗನಾದ ಕಾರಣ ರಾಜನಾಗಲಿಲ್ಲ. ವಿದುರ ಮಗು ಇದ್ದಾಗಲೇ ಬುದ್ಧಿವಂತ. ಅವನು ಮಾತಾಡಿದಾಗ ಋಷಿಯಂತೆ ಕೇಳಿಸುತ್ತಿತ್ತು. ಧರ್ಮವೇ ಅವನ ಉಸಿರಾಗಿತ್ತು. ಉತ್ತರಾಧಿಕಾರದ ಪ್ರಶ್ನೆ ಬಂದಿತು. ಧೃತರಾಷ್ಟ್ರ ಹಿರಿಯ, ಆದರೆ ಅಂಧ. ಪಾಂಡು ಕಿರಿಯ, ಆದರೆ ದೃಷ್ಟಿಯುಳ್ಳ. ಪಾಂಡು ರಾಜನಾಗಬೇಕು ಎಂದು ಭೀಷ್ಮ ನಿರ್ಧಾರ ಮಾಡಿದ. ಪಾಂಡುವಿಗೆ ರಾಜ್ಯಾಭಿಷೇಕ ಮಾಡಲಾಯಿತು. ಪಾಂಡು ಹಸ್ತಿನಾಪುರದ ರಾಜನಾದ. ಧೃತರಾಷ್ಟ್ರ ಸಹೋದರನಾಗಿ ನಿಂತ. ವಿದುರ ಮಂತ್ರಿಯಾಗಿ ಸೇವೆ ಮಾಡಿದ. ಕುರುವಂಶ ತಾತ್ಕಾಲಿಕವಾಗಿ ಉಳಿಯಿತು. ಇದು ಕೇವಲ ಜನನಗಳ ಕಥೆಯಲ್ಲ, ಇದು ವಿಧಿ ರೂಪಿಸಿದ ಮಹಾಯುದ್ಧದ ಮೊದಲ ಹೆಜ್ಜೆ.